ಕರ್ತನಲ್ಲಿ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಬಹಳಷ್ಟು ಸಂಚಿಕೆಗಳಿಂದ ನಾವು ಯೇಸು ಕ್ರಿಸ್ತನ ಬರೋಣದ ಕುರಿತಾದಂಥ ಈ ಅಂತ್ಯಕಾಲದ ದಿನದಲ್ಲಿರುವಂಥ ನಾವುಗಳು ಅನೇಕ ವಿಷಯಗಳನ್ನು ನಾವು ತಿಳ್ಕೊಳ್ತಾ ಇದ್ದೇವೆ. ಇವತ್ತು ದಿನಮಾನಗಳಲ್ಲಿ ಆಗುವಂಥ ಘಟನೆಗಳು, ಆಗುವಂಥ ಸನ್ನಿವೇಶಗಳು, ಎಲ್ಲ ವಿಧವಾದಂಥ ವಿಷಯಗಳನ್ನು ನಾವು ವಾಕ್ಯದ ಆಧಾರವಾಗಿ ನಾವು ಅದನ್ನು ತಿಳ್ಕೊಳ್ಳಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದ್ದೇವೆ. ನಾನು ನೆನೆಸ್ತೇನೆ, ನೀವು ಕೇಳುವಂಥ ಅನೇಕರು ಇದರ ವಿಷಯವಾಗಿ ಆಶೀರ್ವಾದ ಹೊಂದಿದ್ದೀರಿ. ಮಾತ್ರವಲ್ಲ, ನಮ್ಮ ಮುಖ್ಯ ಉದ್ದೇಶ ಕ್ರಿಸ್ತನ ಬರಣಕ್ಕೆ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳುವಂಥದ್ದು. ಅದರಲ್ಲಿಯೂ ನೀವು ಮುನ್ನಡೀತಿದ್ದೀರಿ ಎಂಬುದಾಗಿ ಕೇಳಿಕೊಳ್ತೇವೆ. ಯಾಕಂದರೆ ನಾವು ಸಿದ್ಧರಾಗಿರುವುದಾದರೆ ಮಾತ್ರನೇ ಕ್ರಿಸ್ತನ ಬರಣದಲ್ಲಿ ಎತ್ತಲ್ಪಡಲಿಕ್ಕೆ ಸಾಧ್ಯವಾಗ್ತದೆ. ಇವತ್ತು ಕೂಡ ಅನೇಕ ವಿಷಯಗಳನ್ನು ನಾವು ಕಲೀಲಿಕ್ಕೆ ಇದ್ದೇವೆ. ಯಾವ ಸೂಚನೆ ಇವತ್ತು ನಮ್ಮ ಮುಂದೆ ದೇವಸೇವಕರು ತಂದಿದ್ದಾರೆ ಎಂಬುದಾಗಿ ಕೇಳೋಣ. ನಮ್ಮದಲ್ಲಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ VJ Abraham ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಾವು ಸ್ವಾಗತಿಸುವ. Pastor, praise Lord.
Praise Lord, praise Lord.
ಬಹಳ ಸಂಚಿಕೆಯಿಂದ ನಾವು ಅಂತ್ಯಕಾಲದ ಸೂಚನೆಗಳನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆ ಈ ಅಂತ್ಯಕಾಲದಲ್ಲಿ ಸೂಚನೆಗಳಿರ್ತದೆ, ಭೌತಿಕವಾಗಿ ಅಥವಾ ಭೂಲೋಕ ಸಂಬಂಧವಾಗಿ ಮತ್ತು ಅನೇಕ ವಿಧವಾದಂಥ ಸಂಗತಿಗಳನ್ನು ನೀವು ವಾಕ್ಯಾಧಾರಿತ ನಮಗೆ ತಿಳಿಸ್ತಿದ್ರ. ಇವತ್ತು ನಮಗೆ ಯಾವ ವಿಷಯದಿಂದ ನಮಗೆ ಹೇಳಲಿಕ್ಕೆ ಬಯಸ್ತೀರ ಪಾಸ್ಟರ್?
ಮೊದಲನೇದಾಗಿ ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ನಾವೊಂದು ವಾಕ್ಯವನ್ನು ಓದಿಕೊಂಡು ಇವತ್ತಿನ ವಿಷಯದ ಒಂದು ಟೈಟಲ್ ಬಗ್ಗೆ ನಾವು ತಿಳಿದುಕೊಳ್ಳುವಂಥವರಾಗಿರೋಣ. ನಾವು ಲೂಕನು ಬರೆದ ಸುವಾರ್ತೆ 21ನೇ ಅಧ್ಯಾಯ ಅದರ 25ನೇ ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ.
ಇದಲ್ಲದೆ ಸೂರ್ಯ ಚಂದ್ರ ನಕ್ಷತ್ರಗಳಲ್ಲಿ ಸೂಚನೆಗಳು ತೋರುವವು. ಭೂಮಿಯ ಮೇಲೆ ಸಮುದ್ರದ ಮತ್ತು ತೆರೆಗಳ ಘೋಷದ ನಿಮಿತ್ತವಾಗಿ ಜನಗಳಿಗೆ ದಿಕ್ಕು ಕಾಣದೆ ಸಂಕಟವು ಉಂಟಾಗುವುದು.
ಇಲ್ಲಿ ಇದರ ಪ್ರಾರಂಭದ ಭಾಗವನ್ನು ನಾವು ಇವತ್ತು ನೋಡಿಕೊಳ್ಳುವಂಥವರಾಗಿರೋಣ. ಇದಲ್ಲದೆ ಸೂರ್ಯ ಚಂದ್ರ ನಕ್ಷತ್ರಗಳಲ್ಲಿ ಸೂಚನೆಗಳು ತೋರುವವು. ಒಂದು ಸೂಚನೆಗಳು ಸೂರ್ಯ ಚಂದ್ರ ನಕ್ಷತ್ರಗಳಲ್ಲಿ, ಅದನ್ನು ಈ ರೀತಿ ಕೂಡ ನಾವು ನೆನೆಸ್ಕೊಳ್ಬೋದು, ಆಕಾಶದಲ್ಲಿ ಸೂಚನೆಗಳು ತೋರುತ್ತವೆ ಎಂಬುದಾಗಿ. ಅಂದರೆ ಕರ್ತನಾಗಿರುವ ಯೇಸು ಕ್ರಿಸ್ತನ ಮರಳಿ ಬರೋಣ ಹತ್ತಿರವಾಗ್ತಾ ಬರುವ ಹಾಗೆ ಅನೇಕ ರೀತಿಯ ಸೂಚನೆಗಳು ಉಂಟಾಗ್ತವೆ.
ಅಂದರೆ ಭೂಮಿಯಲ್ಲಿ ಮಾತ್ರವಲ್ಲ, ಆಕಾಶ ಮಂಡಲಗಳಲ್ಲೂ ಸಹ.
ಹೌದು, ಬೇರೆ ಬೇರೆ ಈಗ ಸೂಚನೆಗಳು ಅಂತ ಹೇಳುವಾಗ ನಾವು ಅನೇಕ ವಿಷಯಗಳನ್ನು ಈಗಾಗಲೇ ನಾವು ನೋಡಿದ್ದೇವೆ. ಅಂದರೆ ಯಾವ್ಯಾವ ರೀತಿಯ ಗುರುತುಗಳು ನಮಗೆ ಕಾಣಿಸ್ತವೆ, ನಾವು ಅನೇಕ ಸಂಗತಿಗಳನ್ನು ನಾವು ಸ್ಟಡಿ ಮಾಡಿದ್ದೇವೆ. ಯುದ್ಧಗಳಾಗ್ತವೆ, ಯುದ್ಧಗಳಾಗುವ ಹಾಗಿದೆ, ಸುದ್ದಿಗಳು ಉಂಟಾಗ್ತವೆ, ಜನಾಂಗಗಳು ಕ್ರಿಸ್ತನನ್ನು ನಂಬಿದವರಿಗೆ ಹಿಂಸೆ ಕೊಡ್ತಾರೆ, ಅಥವಾ ಸುವಾರ್ತೆ ಲೋಕದಲ್ಲಿ ಎಲ್ಲ ಭಾಗಗಳಲ್ಲಿ ಸಾರಲಾಗ್ತದೆ, ಅಧರ್ಮ ಹೆಚ್ಚಾಗ್ತದೆ, ಹಾಗೆ ಅನೇಕ ಸಂಗತಿಗಳನ್ನು ನೋಡಿದ್ದೇವೆ. ಅವುಗಳು ಕೂಡ ಸೂಚನೆಗಳೇ, ಪ್ರಮುಖವಾದಂಥ ಸೂಚನೆಗಳು. ಈಗ ಆಕಾಶ ಮಂಡಲದಲ್ಲಿ ಅಥವಾ ಸೂರ್ಯ ಚಂದ್ರ ನಕ್ಷತ್ರಗಳಲ್ಲಿ ಸೂಚನೆಗಳನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಅಂದರೆ ಯೇಸು ಕ್ರಿಸ್ತನ ಬರೋಣದ ಕುರಿತಾಗಿರುವಂಥ ಗುರುತುಗಳು. ಈಗ ಯೇಸು ಸ್ವಾಮಿ ಯಾವುದೋ ಒಂದು ಪಾಯಿಂಟನ್ನು ಮಾತ್ರ ಹೇಳಿ ಬಿಡಲಿಲ್ಲ, ತುಂಬ ಪಾಯಿಂಟ್ಸನ್ನು ಹೇಳಿದ್ದಾರೆ. ಈಗ ಒಂದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗದಿದ್ದರೆ ಮತ್ತೊಂದನ್ನು ಅರ್ಥ ಮಾಡ್ಕೊಳ್ಬೋದು. ಈಗ ಬಹಳಷ್ಟನ್ನು ನೋಡಿ ಅರ್ಥ ಮಾಡಿಕೊಳ್ಳುವಾಗ ಹೌದು, ಯೇಸು ಕ್ರಿಸ್ತನ ಬರೋಣ ಬಹಳ ಸ್ಪಷ್ಟವಾಗಿದೆ ಅಥವಾ ಹತ್ತಿರವಾಗಿದೆ ಅಂತ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಅನೇಕ ಉದಾಹರಣೆಗಳನ್ನು ಯೇಸು ಸ್ವಾಮಿ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ನೋಡ್ತೇವೆ, ಸೂರ್ಯ ಚಂದ್ರ ನಕ್ಷತ್ರಗಳಲ್ಲಿ ಸೂಚನೆಗಳು ತೋರುತ್ತವೆ. ನೋಡಿ, ಸತ್ಯವೇದ ಗ್ರಂಥದಲ್ಲಿ ಅನೇಕ ವಾಕ್ಯಗಳು ಇದಕ್ಕೆ ರಿಲೇಟೆಡ್ ಆಗಿರುವಂಥ ವಾಕ್ಯಗಳಿದ್ದಾವೆ. ಯೋವೇಲನ ಪ್ರವಾದನೆ ಗ್ರಂಥ 2ನೇ ಅಧ್ಯಾಯ 30 ಮತ್ತು 31ನೇ ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ.
ಯೆಹೋವನ ಆಗಮನದ ಭಯಂಕರವಾದ ಮಹಾದಿನವು ಬರುವುದಕ್ಕೆ ಮುಂಚೆ ಭೂಮ್ಯಾಕಾಶಗಳಲ್ಲಿ ರಕ್ತ, ಬೆಂಕಿ, ಧೂಮಸ್ತಂಭ ಈ ಉತ್ಪಾತಗಳನ್ನು ಉಂಟು ಮಾಡುವೆನು. ಸೂರ್ಯನು ಕತ್ತಲಾಗುವನು, ಚಂದ್ರನು ರಕ್ತವಾಗುವನು. ಆದರೂ ಯೆಹೋವನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದು.
ಇಲ್ಲಿ ನೋಡ್ತೇವೆ, 28ನೇ ವಾಕ್ಯದಿಂದ, ತರುವಾಯ ನಾನು ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು. ಅಥವಾ ಇನ್ನು ಭಾಷಾಂತರದಲ್ಲಿ ಬರುವಾಗ ಅದಕ್ಕೆ ಬೇರೆ ರೀತಿಯಲ್ಲಿ ಕೂಡ ಅರ್ಥವನ್ನು ಕೊಡುವಂಥದ್ದನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಕಡೆಯ ಕಾಲದಲ್ಲಿ, ಅಂತ್ಯಕಾಲದಲ್ಲಿ ನಮಗೆ ಇದನ್ನು ನಾವು ತೆಗೆದುಕೊಳ್ಳುವಾಗ ಅಪೊಸ್ತಲರ ಕೃತ್ಯಕ್ಕೆ ಬರುವಾಗ ಇದೇ ವಾಕ್ಯವನ್ನು ನಮಗೆ 2ನೇ ಅಧ್ಯಾಯ 19 ಮತ್ತು 20ನೇ ವಾಕ್ಯದಲ್ಲಿ ಅಪೊಸ್ತಲರಾದಂಥ ಪೇತ್ರ ಎತ್ತಿಕೊಂಡು ಹೇಳುವಂಥದ್ದನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಮೊದಲು ನಾವು 17ನೇ ವಾಕ್ಯವನ್ನು ನೋಡಿಕೊಳ್ಳೋಣ. 2ನೇ ಅಧ್ಯಾಯ 17ನೇ ವಾಕ್ಯ.
ಕಡೇ ದಿವಸಗಳಲ್ಲಿ ನಾನು ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು. ನಿಮ್ಮಲ್ಲಿರುವ ಗಂಡಸರು ಹೆಂಗಸರು ಪ್ರವಾದಿಸುವರು, ನಿಮ್ಮ ಯೌವನಸ್ಥರಿಗೆ ದಿವ್ಯ ದರ್ಶನಗಳಾಗುವವು, ನಿಮ್ಮ ಹಿರಿಯರಿಗೆ ಕನಸುಗಳು ಬೀಳುವವು.
ಅಲ್ಲಿ ನೋಡ್ತೇವೆ, ಕಡೆಯ ದಿವಸಗಳಲ್ಲಿ. ಯಾವ ದಿವಸಗಳು? ಕಡೆಯ ದಿವಸಗಳು ಅಥವಾ ಅಂತ್ಯಕಾಲ ಅಥವಾ ಎಂಡ್ ಟೈಮ್ ಎಂಬುದಾಗಿ, ಅಥವಾ ಯೇಸು ಕ್ರಿಸ್ತನ ಬರೋಣ ಹತ್ತಿರವಾಗಿರುವ ದಿನಗಳು ಎಂಬುದಾಗಿ. ಇಲ್ಲಿ ಎರಡು ರೀತಿಯಲ್ಲಿ ಕಡೆಯ ದಿವಸಗಳು ಅಂತ ಹೇಳಿದ್ದುಂಟು. ಯೇಸು ಸ್ವಾಮಿಯ ಮೊದಲ ಬರೋಣದಿಂದ ಯೇಸು ಸ್ವಾಮಿ ಎರಡನೇ ಬರೋಣದ ಕಾಲದವರೆಗಿನ ಒಂದು ಕಾಲಮಾನವನ್ನೇ ಅಂತ್ಯಕಾಲ ಅಂತ ಸತ್ಯವೇದ ಗ್ರಂಥದಲ್ಲಿ ಹೇಳುವಂಥದ್ದು. ಈಗ ಮೊದಲ ಬರೋಣದ ಆ ಕಾಲದಿಂದ ಅಂದರೆ ಪಂಚಾಶತಮ ದಿನದಲ್ಲಿ ಪವಿತ್ರಾತ್ಮನ ಒಂದು ಬಲವಾದಂಥ ಸಾನ್ನಿಧ್ಯ ಅಥವಾ ಒಂದು ದೀಕ್ಷಾ ಸ್ನಾನ ಅಲ್ಲಿ ಕೂಡಿ ಬಂದಿದ್ದಂಥವರಿಗೆ ದೊರಕಿತ್ತು ಮತ್ತು ಆ ಕಾಲದಲ್ಲಿ ನಂಬಿದ ಎಲ್ಲರಿಗೆ ಪವಿತ್ರಾತ್ಮನ ಸ್ನಾನ ದೊರಕಿತ್ತು ಅಥವಾ ದೀಕ್ಷಾ ಸ್ನಾನ ದೊರಕಿತ್ತು ಅಥವಾ ಏನು ಅನಾಯಿಂಟಿಂಗ್ ಅಂತ ಈ ಕಾಲದಲ್ಲಿ ಹೇಳ್ತಾರೆ, ಆ ಥರ ಆ ಪವಿತ್ರಾತ್ಮನ ತುಂಬಿಸುವಿಕೆ ದೊರಕಿತ್ತು. ಅಲ್ಲಿಗೆ ಮುಗಿಲಿಲ್ಲ, ಅದು ಅಂತ್ಯಕಾಲದ ಪ್ರಾರಂಭದ ದಿನಗಳು. ಈಗ ನಾವು ಅಂತ್ಯಕಾಲದ ಕಡೆಯ ಕಾಲಕ್ಕೆ ಬರುವಾಗ, ಅಂತ್ಯಕಾಲದ ಕಡೆಯ ಸಮಯಕ್ಕೆ ಅಥವಾ ಕೊನೆಯ ಸಮಯಕ್ಕೆ ಬರುವಾಗ, ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ನಾವೀಗ ಅಂತ್ಯಕಾಲದ ಒಂದು ಕೊನೆಯ ಭಾಗದಲ್ಲಿದ್ದೇವೆ. 2000 ವರ್ಷಗಳು ದಾಟಿದ್ದಾವೆ. ಈಗ ನಾವು ಅಂತ್ಯಕಾಲದ ಒಂದು ಕೊನೆಯ ಭಾಗದಲ್ಲಿದ್ದೇವೆ. ಈಗ ಈ ಒಂದು ಕೊನೆಯ ಭಾಗದಲ್ಲಿ ದೇವರು ಏನು ಮಾಡ್ತಾರೆ, ಎಲ್ಲರ ಮೇಲೆ ಆತ್ಮವನ್ನು ಸುರಿಸುವನು. ಅದು ಯಾವ ವ್ಯಕ್ತಿ ಅಂತಿಲ್ಲ, ಯಾವ ಜಾತಿ ಅಂತ ಇಲ್ಲ, ಯಾವ ಬಣ್ಣವಂತಿಲ್ಲ, ಯಾವ ಲಿಂಗ ಅಂತಿಲ್ಲ, ಯಾವ ಉದ್ಯೋಗವಂತ ಇಲ್ಲ, ಯಾವ ರೀತಿ ವಿದ್ಯಾಭ್ಯಾಸ, ಯಾವುದೂ ವ್ಯತ್ಯಾಸಗಳು ಬರಲ್ಲ. ಅಲ್ಲಿ ನೋಡುವಂಥದ್ದು ನಂಬಿಕೆ. ಕರ್ತನಾಗಿರುವ ಯೇಸು ಕ್ರಿಸ್ತನ ನಂಬಿಕೆ ಇಟ್ಟು ರಕ್ಷಣೆ ಹೊಂದಿದ್ದಾನೋ, ರಕ್ಷಣೆ ಹೊಂದಿದ್ದರೆ ಅವನಿಗೆ ಏನು ಸಿಗ್ತದೆ? ಪವಿತ್ರಾತ್ಮನ ತುಂಬಿಸುವಿಕೆ ಸಿಗ್ತದೆ. ಹೀಗೆ ನೋಡಿ, ಹೀಗೆ ಸಭೆಯ ಸ್ಥಾಪನೆ ಆದ ನಂತರ ಅಥವಾ ಕಡೆಯ ಕಾಲದಲ್ಲಿ ಯೇಸು ಕ್ರಿಸ್ತನ ಬರೋಣದ ಕಾಲದಲ್ಲಿ ಏನಾಗ್ತದೆ, ಅದನ್ನೇ ನಾವು 19 ಮತ್ತು 20ನೇ ವಾಕ್ಯದಲ್ಲಿ ಕರ್ತನ ಆಗಮನದ ಗಂಭೀರವಾದ ಮಹಾದಿವಸ ದಿನವು ಬರುವುದಕ್ಕೆ ಮುಂಚೆ ಮೇಲೆ ಆಕಾಶದಲ್ಲಿ ಅದ್ಭುತ ಕಾರ್ಯಗಳು, ಕೆಳಗೆ ಭೂಮಿಯಲ್ಲಿ ಸೂಚಕ ಕಾರ್ಯಗಳು ಉಂಟು ಮಾಡುವೆನು. ರಕ್ತ, ಬೆಂಕಿ, ಹಬೆಯಂತೆ ಏರುವ ಹೊಗೆ ಇವುಗಳು ಉಂಟಾಗುವವು. ಸೂರ್ಯನು ಕತ್ತಲಾಗುವನು, ಚಂದ್ರನು ರಕ್ತವಾಗುವನು. ಆದರೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದು ಎಂದು ದೇವರು ಹೇಳುತ್ತಾನೆ ಎಂಬುದೇ. ಅಂದರೆ ಅಷ್ಟು ಸ್ಪಷ್ಟವಾಗಿ ಅಲ್ಲಿ ಪವಿತ್ರಾತ್ಮ ಹೇಳ್ತಾ ಇದ್ದಾನೆ, ಕರ್ತನ ಆಗಮನದ ಗಂಭೀರವಾದ ಮಹಾದಿನವು ಬರುವುದಕ್ಕೆ ಮುಂಚೆ ಅಥವಾ ಯೇಸು ಕ್ರಿಸ್ತನ ಬರೋಣದ ಕಾಲದಲ್ಲಿ ಏನೇನಾಗ್ತದೆ, ಆಕಾಶದಲ್ಲಿ ಅದ್ಭುತ ಕಾರ್ಯಗಳನ್ನು, ಕೆಳಗೆ ಭೂಮಿಯಲ್ಲಿ ಸೂಚಕ ಕಾರ್ಯಗಳನ್ನು ಉಂಟು ಮಾಡುವೆನು. ಆಕಾಶದಲ್ಲಿ ಅದ್ಭುತಗಳು ನಡೀತವೆ, ಭೂಮಿಯಲ್ಲಿ ಸೂಚಕ ಕಾರ್ಯಗಳು ನಡೀತವೆ ಎಂಬುದಾಗಿ. ಮತ್ತೆ ಅಲ್ಲಿ ನೋಡ್ತೇವೆ, ರಕ್ತ, ಬೆಂಕಿ, ಹಬೆಯಂತೆ ಏರುವ ಹೊಗೆ ಇವುಗಳು ಉಂಟಾಗುವವು. ರಕ್ತ, ಬೆಂಕಿ, ಹಬೆಯಂತೆ ಏರುವ ಹೊಗೆ ಇವು ಉಂಟಾಗುವವು. ಸೂರ್ಯನು ಕತ್ತಲಾಗುವನು, ಚಂದ್ರನು ರಕ್ತವಾಗುವನು. ಹಾಗಾದರೆ ಅಂತ್ಯಕಾಲದಲ್ಲಿ ಏನಾಗ್ತದೆ ಅಥವಾ ಯೇಸು ಕ್ರಿಸ್ತನ ಬರೋಣದ ಕಾಲದಲ್ಲಿ ಏನಾಗ್ತದೆ ಎಂಬುದನ್ನು ಅಲ್ಲಿ ಪವಿತ್ರಾತ್ಮ ಸೂಚಿಸ್ತಾ ಇದ್ದಾನೆ. ಇನ್ನು ಈ ಕಾಲದಲ್ಲಿ ಕೂಡ ಇದರ ಬಗ್ಗೆ ಅನೇಕ ಸ್ಟಡಿಗಳು ನಡೀತಾನೆ ಇದ್ದಾವೆ. ಏನಾಗ್ತದೆ ಆಕಾಶದಲ್ಲಿ, ಏನಾಗ್ತದೆ, ಖಗೋಳ ವಿಜ್ಞಾನಿಗಳಿದ್ದಾರೆ, ಅನೇಕ ಟೆಲಿಸ್ಕೋಪ್ಗಳನ್ನು ಕಳಿಸ್ತಾನೆ ಇದ್ದಾರೆ, ದೊಡ್ಡ ದೊಡ್ಡ ಟೆಲಿಸ್ಕೋಪ್ಗಳನ್ನು ಕಳಿಸ್ತಾ ಇದ್ದಾರೆ. ಹಬಲ್ ಟೆಲಿಸ್ಕೋಪ್ ಅನ್ನುವಂಥ ಅಮೆರಿಕದ ಟೆಲಿಸ್ಕೋಪು ತುಂಬ ಸಂಶೋಧನೆಗಳನ್ನು ಮಾಡಿತ್ತು. ಈಗ ಜೇಮ್ಸ್ ಟೆಲಿಸ್ಕೋಪ್ ಎಂಬಂಥ ಒಂದು ಟೆಲಿಸ್ಕೋಪನ್ನು ಕಳಿಸಿದ್ದಾರೆ, ಅದು ಕೂಡ ತುಂಬ ಕಾರ್ಯಾಚರಣೆಗಳನ್ನು ಮಾಡ್ತಾ ಉಂಟು, ಅನೇಕ ರೀತಿಯ ಫೋಟೋಗಳನ್ನು ಕ್ಲಿಕ್ಕಿಸ್ತಾ ಉಂಟು. ಅದರಲ್ಲಿ ಒಂದು ಫೋಟೋ ಹೇಗಿತ್ತು ಅಂತ ಹೇಳಿದರೆ, ಸೂರ್ಯನಲ್ಲಿ ಸುಮಾರು 1.5 ಕೋಟಿ ಮೈಲುಗಳ ಎತ್ತರದ ಅಥವಾ ಉದ್ದದ ಅಗ್ನಿ ಜ್ವಾಲೆ ಎದ್ದಿತ್ತು ಎಂಬುದಾಗಿ.
ಅಂದರೆ 1.5 ಕೋಟಿ ಕಿಲೋಮೀಟರ್, 1.5 ಲಕ್ಷವಾಗಲಿ 1,500 ಅಲ್ಲ. ಸೂರ್ಯನಿಂದ ಭೂಮಿಗೆ 15 ಕೋಟಿ 20 ಲಕ್ಷ ಕಿಲೋಮೀಟರ್ ದೂರ ಇದೆ. ಈ 15 ಕೋಟಿ 20 ಲಕ್ಷ ಕಿಲೋಮೀಟರ್ ಬೆಳಕು ಪ್ರಯಾಣ ಮಾಡಿ ಬರಲಿಕ್ಕೆ 8 ನಿಮಿಷ ತಾಗ್ತದೆ. ಒಂದು ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್ ಥರ ಅದು ಪ್ರಯಾಣ ಮಾಡಿ ಭೂಮಿಗೆ ತಲುಪಬೇಕು ಅಂತ ಹೇಳಿದರೆ 8 ನಿಮಿಷ ಕಾಲ ಬೇಕಾಗ್ತದೆ. ಹಾಗಿರುವಾಗ ನೋಡಿ, ಅಲ್ಲಿ ನೋಡ್ತೇವೆ 1.5 ಕಿಲೋಮೀಟರ್ ಎತ್ತರದ ಒಂದು ಜ್ವಾಲೆ ಎದ್ದಿತ್ತು ಅಂತ ಹೇಳುವಾಗ ವಿಜ್ಞಾನಿಗಳಿಗೆಲ್ಲ ಬಹಳ ಒಂದು ಭಯ ಉಂಟಾಗಿತ್ತು. ಏನು ಅಂತ ಹೇಳಿದರೆ, ಈ ಜ್ವಾಲೆಯಿಂದ ಏನಾಗ್ಬೋದು, ಅಲ್ಟ್ರಾ ವೈಲೆಟ್ ಈ ಕಿರಣಗಳು ಏನಾಗ್ಬೋದು, ಭೂಮಿಯ ಹಲವು ಭಾಗಗಳಿಗೆ ತಾಗಬಹುದು, ಅಥವಾ ಆ ಕಿರಣಗಳು ತಾಗಿದರೆ ಏನಾಗ್ತದೆ, ಮೈಯಲ್ಲಿ ನಾನಾ ರೀತಿಯ ಚರ್ಮ ವ್ಯಾಧಿಗಳು ಉಂಟಾಗ್ತವೆ, ಅನೇಕರು ವ್ಯಾಧಿ ಪೀಡಿತರಾಗಿ ಸಾಯ್ತಾರೆ. ಈಗಲೂ ಕೂಡ ನಾವು ನೋಡ್ತೇವೆ, ಚಳಿಗಾಲದಲ್ಲಿ ಚಳಿಯಿಂದ ಜನ ಸತ್ತರೆ, ಬೇಸಿಗೆ ಆದ ಕೂಡಲೇ ಬಿಸಿಲಿನ ಒಂದು ತಾಪಮಾನದಿಂದ ಜನ ಸಾಯ್ತಾರೆ. ಅದು ಕೂಡ
ಈ ದಿನಗಳಲ್ಲಿ ತಾಪಮಾನ ಸಹ ಹೆಚ್ಚಾಗಿದೆ.
ಈ ದಿನಗಳಲ್ಲಿ ತಾಪಮಾನ ಕೂಡ ಹೆಚ್ಚಾಗ್ತಾ ಇದೆ. ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು ಗ್ಲೋಬಲ್ ವಾರ್ಮಿಂಗ್ ಎಂಬುದಾಗಿ. ನೋಡಿ, ಆಕಾಶದಲ್ಲಿ ಅಥವಾ ಸೂರ್ಯನಲ್ಲಿ ಅಥವಾ ನಕ್ಷತ್ರಗಳಲ್ಲಿ ಅಥವಾ ಚಂದ್ರನಲ್ಲಿ ಆಗುವಂಥ ವ್ಯತ್ಯಾಸಗಳು, ಅಲ್ಲಿ ಎದ್ದೇಳುವಂಥ ಜ್ವಾಲೆಗಳು ಇದೇನು ಮಾಡ್ತವೆ ಅಂತ ಹೇಳಿದರೆ ಜಗತ್ತಿಗೆ ಬೇರೆ ಬೇರೆ ರೀತಿಯಲ್ಲಿ ಬಾಧಿಸುವಂಥದ್ದಾಗಿರ್ತದೆ. ಈಗ ವಿಜ್ಞಾನಿಗಳು ಏನು ಭಯಪಟ್ಟಿದ್ರು ಅಂತ ಹೇಳಿದರೆ, ಈ ಭೂಮಿಯ ಅನೇಕ ಸಂಗತಿಗಳನ್ನು ಕಂಟ್ರೋಲ್ ಮಾಡುವಂಥದ್ದು ಉಪಗ್ರಹಗಳು. ಅಂದರೆ ಈಗ ನಾವು ನೋಡ್ತೇವೆ, ಅನೇಕ ಕಂಪನಿಗಳು ವೈಫೈ ಅಥವಾ ಏನು ನೆಟ್ಟನ್ನು ಕೊಡಲಿಕ್ಕೆ ಸ್ಯಾಟಲೈಟ್ಸನ್ನು ಯೂಸ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕಾಲ ಬರ್ತದೆ, ಈಗ ವೈರ್ ಎಳೆದು YFC ಕೇಬಲ್ಗಳನ್ನು ಎಳೆದು ಕೂಡ ಈಗ ಇಂಟರ್ನೆಟ್ ಕನೆಕ್ಷನ್ ಕೊಡ್ತಾ ಇದ್ದಾರೆ. ಆದರೆ ಇನ್ನೊಂದು ಕಾಲ ಬರ್ತದೆ ಅತಿ ಶೀಘ್ರದಲ್ಲಿ, ಈಗಾಗಲೇ ಫೇಸ್ಬುಕ್ಕಿನ ಸಂಸ್ಥಾಪಕರು, ಇನ್ನು ಬೇರೆ ಬೇರೆ ಏನು ಕಂಪನಿಗಳ ಸಂಸ್ಥಾಪಕರುಗಳು, CEOಗಳು ವಿಚಾರ ಮಾಡ್ತಾ ಇದ್ದಾರೆ, ನಮಗೆ ಸ್ಯಾಟಲೈಟ್ಸನ್ನು ಉಪಗ್ರಹಗಳನ್ನು ಕಳಿಸೋಣ ಮತ್ತು ಉಪಗ್ರಹಗಳ ಮೂಲಕ ಏನು ಮಾಡೋಣ ಅಂತ ಹೇಳಿದರೆ, ನಾವು ಲೋಕಕ್ಕೆ ಒಂದು ಇಂಟರ್ನೆಟ್ ಸ್ಪೀಡನ್ನು ಹೆಚ್ಚು ಮಾಡಿಕೊಡೋಣ ಅಥವಾ ವ್ಯವಸ್ಥೆಯನ್ನು ಕಲ್ಪಿಸೋಣ ಎಂಬುದಾಗಿ. ಆಗ ಇಂಟರ್ನೆಟ್ ಆ ಸ್ಯಾಟಲೈಟ್ಗಳ ಮೂಲಕ ಬಂದರೆ ಏನಾಗ್ತದೆ ಅಂತ ಹೇಳಿದರೆ, ಅದಕ್ಕೆ ಈ ಭೂಮಿಯಲ್ಲಿ ಮೂಲ ಸೌಕರ್ಯಗಳ ಅಗತ್ಯತೆ ತುಂಬ ಕಡಿಮೆ ಆಗ್ತದೆ. ಅಂದರೆ ಟವರ್ ನಿಲ್ಲಿಸಲಿಕ್ಕೆ, ಟವರ್ ಲೊಕೇಶನಿಗಾಗಿ ಬೇಕಾದಂಥ ಜಾಗ, ಅದರ ಬಾಡಿಗೆಗಳು, ಇನ್ನು ಬೇರೆ ಬೇರೆ ರೀತಿಯ ಸರ್ಕಾರದ ಕಡೆಯಿಂದ ಬರುವಂಥ ಕಾಯ್ದೆಗಳ ಅಡೆತಡೆಗಳು ಏನೆಲ್ಲ ಇರ್ಬೋದು, ಇದೆಲ್ಲ ಅವಾಯ್ಡ್ ಆಗ್ತದೆ ಮತ್ತು ಲಾಭ ಆಗ್ತದೆ. ಯಾಕಂತ ಹೇಳಿದ್ರೆ ಅಲ್ಲಿ ಎಲ್ಲಿ ತೂಗಿ ಹಾಕೋದು ಬೇಡ, ಅಲ್ಲಿ ಯಾರ್ದು ಪರ್ಮಿಷನ್ ತಗೊಳ್ಳೋದು ಬೇಡ, ಅಲ್ಲಿ ಯಾವ ಪಂಚಾಯತಿಗೂ ಸಂಬಂಧಪಟ್ಟಿದ್ದಲ್ಲ, ಯಾವ ಮುನ್ಸಿಪಾಲ್ಟಿಗೂ ಸಂಬಂಧಪಟ್ಟಿದ್ದಲ್ಲ, ಅದು ಒಂದು ಅಂತಾರಾಷ್ಟ್ರೀಯ ಪ್ರದೇಶ. ಅಲ್ಲಿ ಸ್ಯಾಟಲೈಟನ್ನು ನಿಲ್ಲಿಸಿ ಅವನ ಸ್ಯಾಟಲೈಟಿನಿಂದ ಇನ್ನೊಂದು ಇನ್ನೊಂದಕ್ಕೆ ಹೀಗೆ ಕನೆಕ್ಟ್ ಮಾಡಿ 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 ಏನು ಮಾಡ್ಬೋದು ಅಂತ ಹೇಳಿದರೆ, ಇಡೀ ಜಗತ್ತಿಗೆ ಇಂಟರ್ನೆಟ್ ವ್ಯವಸ್ಥೆಯನ್ನು ಕೊಡ್ಬೋದು. ಆದರೆ ವಿಜ್ಞಾನಿಗಳು ಹೆದರಿದ್ರು, ಈ 1.5 ಕಿಲೋಮೀಟರ್ ಅಥವಾ 1.5 ಕೋಟಿ ಕಿಲೋಮೀಟರ್ ಉದ್ದದ ಈ ಜ್ವಾಲೆ ಏನು ಮಾಡ್ಬೋದು ಅಂತೇಳಿದರೆ ಇಂಟರ್ನೆಟ್ ಸಿಸ್ಟಮನ್ನು ಅಥವಾ ಸ್ಯಾಟಲೈಟ್ ಸಿಸ್ಟಮನ್ನು, ಸ್ಯಾಟಲೈಟ್ ಮೂಲಕ ಇರುವಂಥ ಕನೆಕ್ಟಿವಿಟಿ ಅಥವಾ ಏನು ಸಂಪರ್ಕ ಸಾಧಿಸುವಂಥ ಕಾರ್ಯವನ್ನು ಇದು ಹಾಳು ಮಾಡಬಹುದು ಎಂಬುದಾಗಿ ಭಯಪಟ್ಟಿದ್ದರು. ದೇವರ ಕೃಪೆಯಿಂದ ಏನು ತೊಂದರೆ ಆಗಲಿಲ್ಲ. ಇಲ್ಲಿ ವಾಕ್ಯದಲ್ಲಿ ನಾವು ನೋಡಿದ್ದೇವೆ, ಕರ್ತನು ಬರುವ ದಿನಕ್ಕಿಂತ ಮೊದಲು ಏನಾಗ್ತದೆ, ಸೂರ್ಯನು ಕತ್ತಲಾಗುವನು ಅಥವಾ ಸೂರ್ಯನ ಬೆಳಕು ಭೂಮಿ ಮೇಲೆ ಬರದೆ ಕೂಡ ಇರ್ತದೆ. ನೋಡಿ, ನಮಗೆ ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಮತ್ತಾಯ 24:29 ಓದಿಕೊಳ್ಳೋಣ.
ಆ ದಿನಗಳ ಸಂಕಟವು ತೀರಿದ ಕೂಡಲೇ ಸೂರ್ಯನು ಕತ್ತಲಾಗಿ ಹೋಗುವನು, ಚಂದ್ರನು ಬೆಳಕು ಕೊಡದೆ ಇರುವನು, ನಕ್ಷತ್ರಗಳು ಆಕಾಶದಿಂದ ಉದುರುವವು, ಆಕಾಶದ ಶಕ್ತಿಗಳು ಕದಲುವವು.
ಅಲ್ಲಿ ನೋಡ್ತೇವೆ ಅದೇ ಸೇಮ್ ಭಾಗ. ಆ ದಿನಗಳು ಮುಗಿದ ನಂತರ ಅಥವಾ ಆ ಕಡೆ ಕಾಲದಲ್ಲಿ ಏನಾಗ್ತದೆ, ಸೂರ್ಯನ ಬೆಳಕು ಇಲ್ಲದೆ ಹೋಗ್ತದೆ, ಚಂದ್ರನು ಕೆಂಪಾಗ್ತಾನೆ. ನೋಡಿ, ಈಗಾಗಲೇ ನಾನು ಹೇಳಿದೆ, ಈಗ ಸೂರ್ಯನಿಂದ ದೊಡ್ಡ ದೊಡ್ಡ ಜ್ವಾಲೆಗಳು ಎದ್ದೇಳ್ತಾ ಇದ್ದಾವೆ. ಆದರೆ ಆ ಸೂರ್ಯನ ಒಳಗೆ ಈ ಜ್ವಾಲೆ ಅಥವಾ ಬೆಂಕಿ ಹೇಗೆ ಉರಿತದೆ? ವಿಜ್ಞಾನಿಗಳು ಹೇಳ್ತಾರೆ ಸೂರ್ಯನಿಗೆ ಒಂದು 75,000 ಆಯುಷ್ಯ 75,000 ಕೋಟಿ ವರ್ಷದ ಆಯುಷ್ಯ ಇರಬಹುದು ಎಂಬುದಾಗಿ. ಅದು ಕೂಡ ಅಂದಾಜು, ಯಾರಿಗೆ ಲೆಕ್ಕ ಮಾಡಲಿಕ್ಕೆ ಬರುವುದಿಲ್ಲ. ಇನ್ನು ಖಗೋಳ ವಿಜ್ಞಾನದ ವಿಸ್ಮಯಗಳನ್ನು ಪೂರ್ತಿಯಾಗಿ ಭೇದಿಸಲಿಕ್ಕೆ ಯಾವ ವಿಜ್ಞಾನಿಗೂ ಸಾಧ್ಯವಾಗಲಿಲ್ಲ. ಯಾವ ವಿಜ್ಞಾನಿಗೂ ಖಗೋಳದ ಬಗ್ಗೆ ಇರುವಂಥ ಮಾಹಿತಿ ಅಂತ ಹೇಳಿದರೆ ಎಷ್ಟೇ ದೊಡ್ಡ ವಿಜ್ಞಾನಿ ಇದ್ರೂ ಕೂಡ ಸ್ವಲ್ಪವೇ ಮಾಹಿತಿ. ಇವತ್ತು ಖಗೋಳದ ಅಥವಾ ಏನು ಅಂತರಿಕ್ಷದ ಅಲ್ಲಿ ಈ ನಕ್ಷತ್ರಗಳು, ನಕ್ಷತ್ರ ಪುಂಜಗಳು, ಗ್ಯಾಲಕ್ಸಿಗಳನ್ನು ಸ್ಟಡಿ ಮಾಡಿ ಭೂಮಿಯ ಒಂದು ಸೃಷ್ಟಿ ಅಥವಾ ಭೂಮಿಯ ಹುಟ್ಟಿಗೆ ಕಾರಣ ಕಂಡುಹಿಡಿಯೋಣ ಅಂತ ವಿಚಾರ ಮಾಡ್ತಾ ಇದ್ದಾರೆ. ಹೇಗೆ ಆಗಿದ್ದಿರ್ಬೋದು ಭೂಮಿಯ ಹುಟ್ಟು ಎಂಬುದಾಗಿ. ಯಾರಿಗೆ ಕೂಡ ಇದರ ಬಗ್ಗೆ ಅಷ್ಟು ಸ್ಪಷ್ಟವಾದಂಥ ನಿಖರವಾದ ಮಾಹಿತಿ ಇಲ್ಲ. ಒಬ್ಬರು ಬಿಗ್ ಬ್ಯಾಂಗ್ ಥಿಯರಿಯಿಂದ ಅಂತ ಹೇಳ್ತಾರೆ, ಇನ್ನೊಂದರು ವಿಕಾಸವಾದ ಅಂತ ಹೇಳ್ತಾರೆ, ಅಥವಾ ಮತ್ತೊಬ್ಬರು ಮತ್ತೊಂದು ಅಂತ ಹೇಳ್ತಾರೆ, ಇನ್ನು ಕೆಲವರು ಎರಡು ಮಿಕ್ಸ್ ಅಂತ ಹೇಳ್ತಾರೆ, ಎರಡು ಕೆಲವು ಇನ್ನು ಭಾಳ ಜನ ವಿಜ್ಞಾನಿಗಳೇ ಹೇಳ್ತಾರೆ ಇದಕ್ಕೆ ಸಂಬಂಧವೇ ಇಲ್ಲ ಎಂಬುದಾಗಿ. ಆದರೆ ಬೈಬಲ್ ಗ್ರಂಥ ಒಂದು ಸ್ಪಷ್ಟವಾದ ವಿವರಣೆ ಕೊಡ್ತದೆ, ದೇವರು ಇದನ್ನು ಸೃಷ್ಟಿ ಮಾಡಿದ್ದಾನೆ ಎಂಬುದಾಗಿ. ಇಷ್ಟು ಚಂದವಾಗಿ, ಇಷ್ಟು ವ್ಯವಸ್ಥಿತವಾಗಿ ಇದನ್ನು ಮಾಡಿದ್ದು ಮನುಷ್ಯನ ಒಂದು ನಾಲೆಜ್ ಅಲ್ಲ, ಅಥವಾ ಇದು ತಾತ್ಕಾಲಿಕವಾಗಿ ಅಥವಾ ಆಕಸ್ಮಿಕವಾಗಿ ಉಂಟಾದದ್ದಲ್ಲ, ಇದು ದೇವರ ಒಂದು ನಾಲೆಜಿನಿಂದ ಉಂಟಾದದ್ದು ಎಂಬುದಾಗಿ. ಇರಲಿ, ನಾವು ನೋಡ್ತೇವೆ, ಈ ಸೂರ್ಯನಲ್ಲಿ ಬೆಳಕು ಅಥವಾ ಬೆಂಕಿ ಶಾಖ ಹೇಗೆ ಉಂಟಾಗ್ತದೆ? ಹೀಲಿಯಂ ಅಲ್ಲಿ ಉರಿತದೆ. ಹೀಲಿಯಂ ಎನ್ನುವಂಥ ಒಂದು ಮೂಲ ವಸ್ತು ಅಲ್ಲಿ ಉರಿದು ಹೀಲಿಯಮಿನ ಮತ್ತೊಂದು ಅಣುವಾಗಿ ಮಾರ್ಪಡ್ತದೆ. ಹೀಲಿಯಮಿನ ಒಂದು ಅಣು ಇರ್ತದೆ, ಆ ಅಣು ಅದು ಉರಿದು ಇನ್ನೊಂದು ಅಣುವಾಗಿ ಮಾರ್ಪಡ್ತದೆ. ಅದಕ್ಕೆ ಹೀಲಿಯಂ 1 2 3 4 ಹೀಗೆಲ್ಲ ವೈಜ್ಞಾನಿಕ ನಾಮಗಳಿದ್ದಾವೆ. ಈಗ ಈ ರೀತಿ ಉರಿಯುವಾಗ ಅಪಾರವಾದ ಶಕ್ತಿ ಬಿಡುಗಡೆ ಆಗ್ತದೆ.
ನೋಡಿ, ಇದನ್ನು ದೇವರೇ ಯಾವ ವ್ಯವಸ್ಥೆ ಮಾಡಿಟ್ಟಿದ್ದಾನೆ. ಈಗ ವಿಜ್ಞಾನಿಗಳು ಇಲ್ಲಿ ಕೂತ್ಕೊಂಡು ಸ್ಟಡಿ ಮಾಡಿ ಅದರಲ್ಲಿ ಉರಿಯುವಂಥದ್ದು ಹೀಲಿಯಂ. ಹಾಗಾಗಿ ಈ ಹೀಲಿಯಂ ಪವರ್ನಿಂದ ಇಷ್ಟು ಬೆಳಕು ಬರ್ತಾ ಇದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇರಲಿ, ಆದರೆ ವಾಕ್ಯ ಹೇಳ್ತದೆ, ಸಮಯ ಬರ್ತದೆ, ಸೂರ್ಯನು ಕತ್ತಲಾಗಿ ಹೋಗುವನು, ಹೀಲಿಯಂ ಒಂದು ದಿನ ಖಾಲಿ ಆಗ್ತದೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಅದು ಯಾವತ್ತು ಅನ್ನೋದು ಅವರಿಗೆ ಕೂಡ ಗೊತ್ತಿಲ್ಲ. ಕೆಲವೊಮ್ಮೆ 1000 ಕೋಟಿ ವರ್ಷ ಆಗ್ಬೋದು, ಏನೇ ಆಗ್ಬೋದು. ಒಂದಿನ ಹೀಲಿಯಂ ಖಾಲಿ ಆಗ್ತದೆ. ಆವಾಗ ಏನಾಗ್ತದೆ, ಈ ಸೂರ್ಯನು ಬೆಳಕು ಕೊಡದೇ ಇರ್ತಾನೆ. ಆದರೆ ವಾಕ್ಯ ಹೇಳ್ತದೆ, ಯೇಸು ಕ್ರಿಸ್ತನ ಬರಣದಲ್ಲಿ ಸೂರ್ಯನು ಬೆಳಕು ಕೊಡದೇ ಇರುವಂಥವನಾಗಿದ್ದಾನೆ, ಅಥವಾ ಒಂದು ರೀತಿಯ ಕತ್ತಲೆ ಪರಿಸ್ಥಿತಿ. ಇನ್ನು ಆ ಸೂರ್ಯನು ಬೆಳಕು ಕೊಡದೇ ಇರಲಿಕ್ಕೆ ಇನ್ನೂ ಕೆಲವೊಂದು ಕಾರಣಗಳು ಕೂಡ ಆಗ್ತವೆ. ನೋಡಿ, ಈ ಅಣು ಬಾಂಬ್ ಸಿಡಿದರೆ ಅದು ಒಂದು ನಾಯಿ ಕೊಡೆ ಥರ, ಅದು ಸಿಡಿದ ಮೇಲೆ ಒಮ್ಮೆಗೆ ಮೇಲೆ ಹೋಗಿ ಅಲ್ಲಿ ಕೊಡೆ ಥರ ಅದು ಬಿಚ್ಕೊಳ್ತದೆ. ಅದು ಸೆಕೆಂಡಿಗೆ ಇಷ್ಟು ಸ್ಪೀಡಲ್ಲಿ ಅಂತ ಆ ಬೆಂಕಿ ಸ್ಪ್ರೆಡ್ ಆಗ್ತದೆ. ಹಾಗಾಗಿ ಒಂದು ಸಣ್ಣ ಬಾಂಬು ಸ್ಫೋಟ ಆದರೂ ಕೂಡ ಎಷ್ಟೋ ಕಿಲೋಮೀಟರ್ಗೆ ಅದರ ಬೆಂಕಿ ಪ್ರಸರಿಸ್ತದೆ. ಆ ಏರಿಯಾದಲ್ಲಿರುವಂಥ ಸಮಸ್ತ ಕಟ್ಟಡಗಳನ್ನು, ಜೀವಜಂತುಗಳನ್ನು, ಏನೇನಿದೆ ಎಲ್ಲವನ್ನು ಅದು ಆಹುತಿ ತಗೊಳ್ತದೆ ಅಥವಾ ನಾಶ ಮಾಡ್ತದೆ, ಸುಟ್ಟಾಗ್ತದೆ. ಮತ್ತು ರೇಡಿಯೇಷನ್ನಿಂದ ಕೂಡ ತುಂಬ ರೀತಿಯ ಅನಾಹುತಗಳು ಆಗ್ತವೆ. ಈಗ ನಾವು ನೋಡ್ತಾ ಇದ್ದೇವೆ, ಹೀಲಿಯಂ ಒಂದು ದಿನ ಖಾಲಿ ಆಗ್ತದೆ. ಇನ್ನೊಂದು ಏನಾಗ್ಬೋದು ಅಂತ ಹೇಳಿದರೆ, ಈ ಅಣು ಬಾಂಬ್ ಥರ ವಸ್ತುಗಳು ಸ್ಫೋಟವಾಗುವಾಗ ಇದು ಜಗತ್ತಿನ ಮೇಲೆಲ್ಲ ಒಂದು ರೀತಿಯ ಕತ್ತಲೆಯ ಕಾರ್ಮೋಡ ಕವಿಯುವಂಥ ಪರಿಸ್ಥಿತಿ ಉಂಟಾಗ್ತದೆ. ಹೊಗೆ ಕವಿದಾಗ ಏನಾಗ್ತದೆ, ಸೂರ್ಯನ ಬೆಳಕು ಭೂಮಿಗೆ ಬರುವುದಿಲ್ಲ. ಇನ್ನು ನೋಡಿ, ದಟ್ಟವಾದ ಮಂಜಿನಿಂದ ಕೂಡ ಏನಾಗ್ತದೆ ಅಂತ ಹೇಳಿದರೆ, ನಾವು ಅಪೊಸ್ತಲರ ಕೃತ್ಯಗಳು 27ನೇ ಅಧ್ಯಾಯದಲ್ಲಿ ನೋಡ್ತೇವೆ. ಆ ಒಂದು ಅದ್ರಿಯ ಸಮುದ್ರದಲ್ಲಿ, ಅಂದರೆ ಮೆಡಿಟ್ರೇನಿಯನ್ ಸಮುದ್ರದ ಮತ್ತೊಂದು ಭಾಗಕ್ಕೆ, ಅಲ್ಲಿ ಏನಾಗಿತ್ತು ಅಂತ ಹೇಳಿದರೆ, 14 ದಿನಗಳ ಕಾಲ ಪೌಲನು ಸಂಚಾರ ಮಾಡ್ತಾ ಇದ್ದಂಥ ಬೋಟು ಬಿರುಗಾಳಿಗೆ ಸಿಕ್ಕಿ ಹಾಕಿಕೊಂಡಿತ್ತು. 14 ದಿನಗಳ ಕಾಲ ಸೂರ್ಯನನ್ನು ಕಾಣಲಿಕ್ಕೆ ಅವರಿಗೆ ಆಗಲಿಲ್ಲ. ಅಂದರೆ ವಿಪರೀತವಾದಂಥ ಒಂದು ಮಂಜು ಮೋಡ ಮುಸುಕಿದ ವಾತಾವರಣದ ಮಧ್ಯದಲ್ಲಿ ಅವರಿಗೆ ಸೂರ್ಯನು ಇದ್ದಾನೋ ಇಲ್ಲವೋ ಅಂತ ಕೂಡ ಗೊತ್ತಾಗ್ತಿರ್ಲಿಲ್ಲ. ಆ ರೀತಿ ಪರಿಸ್ಥಿತಿಯಲ್ಲಿ ಅವರು ಸಿಕ್ಕಿ ಹಾಕಿಕೊಂಡಿದ್ರು ಎಂಬುದಾಗಿ. ಹಾಗಾಗಿ ಕಡೆ ಕಾಲದಲ್ಲಿ ಏನಾಗ್ತದೆ, ವಾಕ್ಯದಲ್ಲಿ ಸ್ಪಷ್ಟವಾಗಿ ನೋಡ್ತೇವೆ, ಸೂರ್ಯನು ಕತ್ತಲಾಗುವನು, ಚಂದ್ರನು ರಕ್ತನಾಗುವನು ಅಥವಾ ರಕ್ತವಾಗುವನು. ಈಗ ನೋಡಿ, ಈ ಚಂದ್ರನ ಬಗ್ಗೆ ಕೂಡ ಈ ದಿನಗಳಲ್ಲಿ ನಾವು ನ್ಯೂಸ್ಗಳನ್ನು ಕೇಳ್ತಾ ಇದ್ದೇವೆ. ಬ್ಲಡಿ ಮೂನ್ ಎಂಬುದಾಗಿ, ರೆಡ್ ಮೂನ್ ಅಂತಲ್ಲ, ಅಥವಾ ಕೆಂಪು ಚಂದ್ರ ಎಂಬುದಾಗಿ ಅಲ್ಲ, ರಕ್ತ ಚಂದ್ರ ಎಂಬುದಾಗಿ. ಈಗ ಈ ದಿನಗಳಲ್ಲಿ ನಾವು ಈ 2000 ಇಸ್ವಿ ದಾಟಿದ ಮೇಲೆ ಬ್ಲಡಿ ಮೂನ್ ಅಥವಾ ಆ ರಕ್ತ ಚಂದ್ರ ಎಂಬಂಥ ಆ ಒಂದು ಪ್ರಯೋಗ ವಿಜ್ಞಾನಿಗಳ ಮಧ್ಯದಲ್ಲಿ ಬಹಳ ಬಳಕೆಗೆ ಬರ್ತಾ ಇದೆ. ಮುಂಚೆ ರಕ್ತ ಚಂದ್ರ ಅಥವಾ ರಕ್ತ ವರ್ಣದ ಚಂದ್ರನ ಆ ಒಂದು ರೂಪ ಕೆಲವೊಮ್ಮೆ ಶತಮಾನಗಳ ಕಾಲ ಕಾಣಿಸ್ತಿರಲಿಲ್ಲ. ಶತಮಾನಗಳು 1-2 ಶತಮಾನಗಳಿಗೆ ಒಮ್ಮೆ ಏನಾದರೂ ಆಗ್ತಾ ಇತ್ತು. ಈಗ ವರ್ಷದಲ್ಲಿ ಒಂದ್ಸಲ ಎರಡು ಸಲ ಆಗ್ತಾ ಉಂಟು.
2000 ದಾಟಿದ ಮೇಲೆ ಬ್ಲಡಿ ಮೂನ್ ಎಂಬಂಥ ಅಥವಾ ರಕ್ತ ಚಂದ್ರ ಎಂಬಂಥ ಈ ಒಂದು ವಿದ್ಯಮಾನ ವರ್ಷದಲ್ಲಿ ಒಂದ್ಸಲ, 2 ವರ್ಷಕ್ಕಾದರೂ ಒಂದ್ಸಲ ಹೀಗೆ ರೆಗ್ಯುಲರ್ ಆಗಿ ನಡೀತಾ ಉಂಟು. ಇನ್ನು ನೋಡಿ, ಅಲ್ಲಿ ನಾವು ನೋಡಿದ್ದೇವೆ ಸೂರ್ಯ ಚಂದ್ರ ನಕ್ಷತ್ರಗಳಲ್ಲಿ ಸೂಚನೆಗಳು ಉಂಟಾಗ್ತವೆ. ಸೂರ್ಯನಲ್ಲಿ ಸೂಚನೆಗಳು ಒಂದು ನಾವು ಹೇಳಿದ್ವಿ, ದೊಡ್ಡ ದೊಡ್ಡ ಜ್ವಾಲೆಗಳು ಎದ್ದೇಳ್ತಾ ಇದ್ದಾವೆ. ಇನ್ನು ಅಲ್ಲಿನ ಆ ಬೆಳಕನ್ನು, ಶಾಖವನ್ನು ಹುಟ್ಟಿಸುವಂಥ ಪದಾರ್ಥ ಖಾಲಿಯಾಗ್ತಾ ಇದೆ, ಹೀಲಿಯಂ ಖಾಲಿಯಾಗ್ತಾ ಇದೆ. ಇನ್ನು ದೊಡ್ಡ ಬಾಂಬ್ ಸ್ಫೋಟ ಮುಂತಾದ ಕಾರ್ಯಗಳಿಂದ ಏನಾಗ್ತದೆ ಅಂತ ಹೇಳಿದರೆ ಬೆಳಕು ಭೂಮಿಗೆ ಬರದೇ ಇರಲಿಕ್ಕೆ ಸಾಧ್ಯತೆ ಆಗ್ತದೆ. ಇನ್ನು ಚಂದ್ರನ ವಿಷಯಕ್ಕೆ ಬಂದಾಗ ನಾವು ನೋಡಿದ್ದೇವೆ ಬ್ಲಡಿ ಮೂನ್ ಅಥವಾ ರಕ್ತ ಚಂದ್ರ. ಇನ್ನು ಸೂಪರ್ ಮೂನ್ ಅನ್ನುವಂಥ ಒಂದು ವಿಚಾರ ಕೂಡ ಏನಾಗ್ತಾ ಇದೆ ಅಂತ ಹೇಳಿದರೆ ಈ ದಿನಗಳಲ್ಲಿ ಬಹಳ ಸ್ಟ್ರಾಂಗ್ ಆಗಿ ಪ್ರಬಲವಾಗಿ ಅದು ಏನಾಗ್ತಾ ಇದೆ, ಎಲ್ಲ ಕಡೆ ಪ್ರಚಾರದಲ್ಲಿದೆ. ಸೂಪರ್ ಮೂನ್ ಅಂದರೆ ಸಾಧಾರಣ ಹುಣ್ಣಿಮೆ ದಿನಗಳಲ್ಲಿ ಕಾಣುವಂಥ ಚಂದ್ರನ ಒಂದು ರೂಪಕ್ಕಿಂತಲೂ ಗಾತ್ರದಲ್ಲಿ ದೊಡ್ಡದಾಗಿ ಕಾಣುವಂಥ ಒಂದು ಸಮಯ, ಅದನ್ನು ಸೂಪರ್ ಮೂನ್ ಎಂಬುದಾಗಿ. ಅದನ್ನು ವಿಜ್ಞಾನಿಗಳು ಈ ಪ್ರಕಾರವಾಗಿ ಹೇಳ್ತಾರೆ, ಭೂಮಿಯಿಂದ ಸೂರ್ಯ ಸರಾಸರಿ ಒಂದು 3.5 ಲಕ್ಷ ಅಥವಾ 4 ಲಕ್ಷ ಕಿಲೋಮೀಟರ್ ದೂರದಲ್ಲಿದ್ದಾನೆ. ಆದರೆ ದೂರ ಕೂಡ ಇನ್ನಷ್ಟು ದೂರ, ಕೆಲವೊಮ್ಮೆ 10-20 ಸಾವಿರ ಕಿಲೋಮೀಟರ್ ದೂರ ಹೋಗ್ತದೆ. ಹಾಗೆ 30-40 ಸಾವಿರ ಕಿಲೋಮೀಟರ್ ಹತ್ತಿರ ಕೂಡ ಬರ್ತದೆ. ಅಂದರೆ ಹತ್ತಿರ ಬರುವಂಥ ಸಮಯಗಳು ಕೂಡ ಆಗ್ತವೆ. ಆವಾಗ ಏನಾಗ್ತದೆ, ಚಂದ್ರ ದೊಡ್ಡದಾಗಿ ಕಾಣ್ತಾನೆ. ರೆಗ್ಯುಲರ್ ಆಗಿ ಚಂದ್ರ ಏನು ಕಾಣಿಸ್ತಾ ಇದ್ದ ಆ ಒಂದು ಗಾತ್ರಕ್ಕಿಂತಲೂ ದೊಡ್ಡ ರೀತಿಯಲ್ಲಿ ಚಂದ್ರ ಕಾಣಿಸ್ತಾನೆ. ಈಗ ಚಂದ್ರ ಈ ರೀತಿ ಕಾಣಿಸುವಾಗ ಏನಾಗ್ತದೆ, ವಿಜ್ಞಾನಿಗಳ ಆತಂಕ ಏನು ಅಂತ ಹೇಳಿದರೆ, ಚಂದ್ರ ಹತ್ತಿರ ಬಂದಾಗ ಚಂದ್ರನ ಗುರುತ್ವಾಕರ್ಷಣೆಯಿಂದ, ಈಗಾಗಲೇ ನಮಗೆ ಗೊತ್ತು ಸೂರ್ಯ ಮತ್ತು ಚಂದ್ರನ ಗುರುತ್ವಾಕರ್ಷಣೆಯಿಂದ ಸಮುದ್ರದಲ್ಲಿ ಏರಿಳಿತಗಳು ಆಗ್ತವೆ, ಉಬ್ಬರ ಮತ್ತು ಇಳಿತ ಅಂತ. ಈಗ ಸೂಪರ್ ಮೂನ್ ಟೈಮಲ್ಲಿ ಇನ್ನಷ್ಟು ಉಬ್ಬರ ಅಥವಾ ಏರಿಳಿತಗಳು, ಸಮುದ್ರದ ನೀರಿನ ಏರಿಳಿತಗಳ ಪ್ರಮಾಣ ಹೆಚ್ಚಾಗಲಿಕ್ಕೆ ಅವಕಾಶ ಇರ್ತದೆ. ಯಾಕಂತ ಹೇಳಿದರೆ ಅದು ಭೂಮಿಯ ಹತ್ತಿರ ಬರುವಾಗ ಅದರೊಳಗಿರುವಂಥ ಅಯಸ್ಕಾಂತೀಯ ಶಕ್ತಿಯಿಂದ ಏನಾಗ್ತದೆ, ಇದು ಉಬ್ಬರ ಇಳಿತಗಳ ಒಂದು ಅದರಲ್ಲಿನ ಒಂದು ಬಲವಾದ ವ್ಯತ್ಯಾಸ ಅಥವಾ ಅದರ ಒಂದು ಸಾಧಾರಣ ವ್ಯತ್ಯಾಸಕ್ಕಿಂತಲೂ ದೊಡ್ಡ ಒಂದು ವ್ಯತ್ಯಾಸ ಉಂಟಾಗಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಉಬ್ಬರ ಇಳಿತಗಳಲ್ಲಿ ಹೆಚ್ಚು ದೊಡ್ಡ ವ್ಯತ್ಯಾಸಗಳಾದರೆ ಏನಾಗ್ತದೆ, ಜಗತ್ತಿನ ಬಹಳಷ್ಟು ಜನಸಂಖ್ಯೆ ವಾಸವಾಗಿರುವಂಥದ್ದು ಕೂಡ ಸಮುದ್ರ ದಂಡೆಗಳಲ್ಲಿ, ಅತಿ ಹೆಚ್ಚು ಜನಸಂಖ್ಯೆ ಇರುವಂಥದ್ದು ಸಮುದ್ರ ದಂಡೆಗಳಲ್ಲಿ. ಹಾಗಾಗಿ ಸಮುದ್ರ ದಂಡೆಯಲ್ಲಿ ಇರುವಂಥ ಅನೇಕ ಪಟ್ಟಣಗಳು ಈ ಉಬ್ಬರ ಇಳಿತ ಅಥವಾ ಏರಿಳಿತಗಳಲ್ಲಿ ಏನಾಗ್ಬೋದು ಅಂತ ಹೇಳಿದರೆ ಆ ಪಟ್ಟಣಗಳು ಜನಸಂಖ್ಯೆ ನಾಶವಾಗಬಹುದು. ಒಂದು ನಾವು ನೋಡಿದ್ದೇವೆ ಬ್ಲಡಿ ಮೂನ್ ಮತ್ತು ಸೂಪರ್ ಮೂನ್. ಈ ಸೂಪರ್ ಮೂನ್ನಿಂದ ನಾವು ಹೇಳಿದ ಹಾಗೆ ಏರಿಳಿತಗಳಲ್ಲಿ ಹೆಚ್ಚು ಕಡಿಮೆ ಆಗ್ತದೆ. ಇನ್ನು ಭೂಕಂಪಗಳು ಸಂಭವಿಸುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗ್ತದೆ.
ಭೂಕಂಪಗಳು ಸಂಭವಿಸುವಂಥ ಸಾಧ್ಯತೆ. ಯಾಕಂತ ಹೇಳಿದರೆ ಹತ್ತಿರ ಬಂದಾಗ ಈ ಚಂದ್ರ ಮತ್ತು ಭೂಮಿ ಎರಡರ ಒಳಗೆ ಕೂಡ ಅಯಸ್ಕಾಂತೀಯ ಸಿಸ್ಟಮ್ ಉಂಟು. ಈಗ ಈ ಅಯಸ್ಕಾಂತೀಯ ಸಿಸ್ಟಮ್ ಏನಾಗ್ತದೆ, ಚಂದ್ರ ಭೂಮಿಯ ಹತ್ತಿರ ಬಂದಾಗ ಭೂಮಿಯ ಕೆಳಗಡೆ ಈ ನೆಲದ ಕೆಳಗಡೆ ಪ್ಲೇಟ್ಸ್ ಅಂತ ಹೇಳ್ತಾರೆ, ಪದರಗಳು ಅಂತ. ಅದು ಏನಾಗ್ತದೆ, ಈ ಪದರಗಳು ಆಚೆ ಈಚೆ ಚಲಿಸ್ತವೆ. ಈ ಚಲಿಸಿದಾಗ ಅಥವಾ ಅದು ಅಡ್ಜಸ್ಟ್ ಮಾಡಿಕೊಳ್ಳುವಂಥ ಸಮಯದಲ್ಲಿ ಏನಾಗ್ತದೆ, ದೊಡ್ಡ ಭೂಕಂಪದ ಒಂದು ಅನುಭವ ಭೂಮಿ ಮೇಲಿದ್ದವರಿಗೆ ಉಂಟಾಗ್ತದೆ. ಅದೇ ನೋಡಿ, ನಾವು ಇವತ್ತು ಎಲ್ಲೆಲ್ಲಿ ನಡೆಯುವಂಥ ಭೂಕಂಪಗಳ ಬಗ್ಗೆ ನೋಡ್ತೇವೆ. ಟರ್ಕಿ ಮತ್ತು ಸಿರಿಯಾದಲ್ಲಿ ಅದು ಮೇಲಿಂದ ಮೇಲೆ ಪಶ್ಚಾತ್ ಕಂಪನಗಳು ಅಥವಾ ಕಂಪನಗಳು ನಡೆಯುತ್ತಾನೇ ಇದ್ದಾವೆ. 6, 7, 7.5, 6.5, 5.5 ಈ ಪ್ರಮಾಣದ ಭೂಕಂಪಗಳು ನಡೀತಾನೇ ಇದ್ದಾವೆ. ಎಷ್ಟೋ ಡಜನ್ ಗಟ್ಟಲೆ ನಡೆದಿದ್ದಾವೆ, ಎಷ್ಟೋ ಲಕ್ಷಗಟ್ಟಲೆ ಜನ ಸತ್ತಿದ್ದಾರೆ. ಹಾಗಾಗಿ ಏನಾಗ್ತದೆ, ಭೂಮಿಯ ಒಳಗಿನ ಪ್ಲೇಟ್ಸ್ ಆಚೆ ಈಚೆ ಸರಿಯುವಾಗ ಭೂಮಿಯ ಮೇಲ್ಪದರದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಬಲವಾದಂಥ ಒಂದು ಚಲಿಸಿದಂಥ ಅನುಭವ ಉಂಟಾಗ್ತದೆ. ಈ ಅನುಭವವೇ ಏನು ಅಂತ ಹೇಳಿದರೆ ಭೂಕಂಪ ಎಂಬುದಾಗಿ ವಿಜ್ಞಾನಿಗಳು ಗುರುತಿಸ್ತಾ ಇದ್ದಾರೆ. ಹಾಗಾಗಿ ಸೂರ್ಯ, ಚಂದ್ರ ಮತ್ತು ನಕ್ಷತ್ರಗಳಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಸೂಚನೆಗಳು ತೋರ್ತವೆ, ಕಡೆಯ ಕಾಲದ ಲಕ್ಷಣಗಳು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕಡೆಯ ಕಾಲದಲ್ಲಿ ಈ ಲಕ್ಷಣಗಳು ಸೂರ್ಯನಲ್ಲಿಯೂ ಚಂದ್ರನಲ್ಲಿಯೂ ನಕ್ಷತ್ರಗಳಲ್ಲಿಯೂ ಅನೇಕ ನಕ್ಷತ್ರಗಳು ಉದುರ್ತವೆ. ಇನ್ನು ನೋಡಿ, ಆ ವಿಜ್ಞಾನಿಗಳು ಸಂಶೋಧನೆ ಮಾಡಿ ಕಂಡುಹಿಡಿದಿದ್ದಾರೆ ಬ್ಲ್ಯಾಕ್ ಹೋಲ್ಸ್ ಎಂಬುದಾಗಿ, ಕಪ್ಪು ಕುಳಿಗಳು ಅಂತ ಹೇಳ್ತಾರೆ ಅದನ್ನು. ಈ ಕಪ್ಪು ಕುಳಿಗಳು ಅಂತ ಹೇಳುವಾಗ ಅದು ಏನು ಎಂಬುದು ಕೂಡ ಸರಿಯಾದಂಥ ಒಂದು ಡಿಸಿಷನ್ ವಿಜ್ಞಾನಿಗಳಿಗಿಲ್ಲ. ಆದರೆ ಈ ಕಪ್ಪು ಕುಳಿ ಎಷ್ಟು ಸ್ಟ್ರಾಂಗ್ ಇದೆ ಅಂತ ಹೇಳಿದರೆ ಅದರ ಬಳಿಗೆ ಬರುವಂಥ ನಕ್ಷತ್ರಗಳನ್ನು ನುಂಗಿ ಹಾಕ್ಬಿಡ್ತದೆ. ಒಂದೊಂದು ನಕ್ಷತ್ರ ಕೆಲವೊಮ್ಮೆ ಸೂರ್ಯನಿಗಿಂತ ಎಷ್ಟೋ ದೊಡ್ಡದಿರ್ತದೆ. ಈ ಸೂರ್ಯ ಭೂಮಿಗಿಂತ ಎಷ್ಟೋ ದೊಡ್ಡದು, ಎಷ್ಟೋ ನೂರಾರು ಪಟ್ಟು ದೊಡ್ಡದು. ಆದರೆ ಅಷ್ಟು ದೊಡ್ಡ ನಕ್ಷತ್ರಗಳನ್ನು ಈ ಬ್ಲ್ಯಾಕ್ ಹೋಲ್ಸ್ ಅಥವಾ ಕಪ್ಪು ಕುಳಿಗಳು ಅನ್ನುವಂಥ ಈ ಒಂದು ಆಕಾಶದಲ್ಲಿರುವಂಥ ಒಂದು
ಸಂಗತಿ.
ನಿಗೂಢವಾದಂಥ ಪರಿಸ್ಥಿತಿ ಅಥವಾ ಏನಂತ ಹೇಳ್ಬೋದು, ಅದನ್ನು ತಿಳಿದುಕೊಳ್ಳಿಕ್ಕೆ ತುಂಬ ಕಷ್ಟ. ಅದು ಏನು ಅಂತ ಗೊತ್ತಿಲ್ಲ. ಆದರೆ ಅದರ ಹತ್ತಿರ ಬಂದಾಗ ಆ ನಕ್ಷತ್ರಗಳನ್ನು ಏನು ಮಾಡ್ತದೆ, ನುಂಗಿ ಹಾಕ್ತದೆ. ಕಪ್ಪು ಕುಳಿಗಳು, ಬ್ಲ್ಯಾಕ್ ಹೋಲ್ಸ್ ಅಂತ ಹೇಳ್ತಾರೆ. ನೋಡಿ, ಇದೆಲ್ಲ ಈ ಕಾಲದಲ್ಲಿ ಹೆಚ್ಚಾಗ್ತಾ ಇದೆ. ಇದೆಲ್ಲವನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ನಾನು ಈ ದಿನಗಳಲ್ಲಿ ಕೂಡ ಓದಿದ್ದೆ, ಒಂದು ನಕ್ಷತ್ರವನ್ನು ಯಾವ ರೀತಿಯಾಗಿ ಬ್ಲ್ಯಾಕ್ ಹೋಲ್ ನುಂಗಿತ್ತು ಎಂಬುದನ್ನು ಯಾವುದೋ ದೇಶದ ವಿಜ್ಞಾನಿಗಳು ಟೆಲಿಸ್ಕೋಪಲ್ಲಿ ಅದರ ಚಿತ್ರವನ್ನು ಹಿಡಿದಿದ್ದಾರೆ. ಅವ್ರು ಹೆದರ್ತಾ ಇದ್ದಾರೆ, ಯಾವಾಗ ನಮ್ಮ ಸೂರ್ಯನಿಗೆ ಏನಾದರೂ ನುಂಗಿ ಹಾಕುತ್ತೆ ಅಂತ.
ಅದೇ
ಸೂರ್ಯನಿಗೆ ನುಂಗಿ ಹಾಕಿದರೆ ಸೂರ್ಯನ ಸುತ್ತಲೂ ಇದ್ದಂಥ ಗ್ರಹಗಳ ಪರಿಸ್ಥಿತಿ ಏನಾಗ್ಬೋದು ಅಂತ. ಅದು ದೇವರ ಕಂಟ್ರೋಲಲ್ಲಿ ಇರುವಂಥದ್ದು. ಆದರೂ ಕೂಡ ಆತಂಕ, ಹೆದರಿಕೆ.
ನೋಡಿ, ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ಸೂರ್ಯ ಚಂದ್ರ ನಕ್ಷತ್ರಗಳಲ್ಲಿ ಸೂಚನೆಗಳು ತೋರ್ತವೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಮಗೆ ವಾಕ್ಯಗಳನ್ನು ಮತ್ತೆ ಕೂಡ ಓದ್ಬೋದು ಬೇಕಾದರೆ. ಪ್ರಕಟಣೆ ಗ್ರಂಥ 6ನೇ ಅಧ್ಯಾಯ 12ರಿಂದ 14ರವರೆಗೆ ಓದಿ ಮುಗಿಸೋಣ.
ಆತನು ಆರನೇ ಮುದ್ರೆ ಒಡೆಯುವುದನ್ನು ಕಂಡೆನು. ಒಡೆದಾಗ ಮಹಾ ಭೂಕಂಪ ಉಂಟಾಯಿತು. ಸೂರ್ಯನು ಕರಿಕಂಬಳಿಯಂತೆ ಕಪ್ಪಗಾದನು, ಪೂರ್ಣಚಂದ್ರನು ರಕ್ತದಂತಾದನು. ಅತ್ತಿ ಮರವು ಬಿರುಗಾಳಿಯಿಂದ ಅಲ್ಲಾಡಿಸಲ್ಪಟ್ಟು ತನ್ನ ಕಾಯಿಗಳನ್ನು ಉದುರಿಸುವ ಪ್ರಕಾರ ಆಕಾಶದ ನಕ್ಷತ್ರಗಳು ಭೂಮಿಗೆ ಬಿದ್ದವು. ಆಕಾಶವು ಸುರುಳಿಯ ಹಾಗೆ ಸುತ್ತಲ್ಪಟ್ಟು ಹೋಗಿಬಿಟ್ಟಿತು.
ನೋಡಿ, ಅಲ್ಲಿ ನೋಡ್ತೇವೆ, ಸೂರ್ಯನು ಕತ್ತಲಾಗುವನು, ಚಂದ್ರನು ಅಥವಾ ಸೂರ್ಯನು ಕಂಬಳಿಯಂತೆ ಕಪ್ಪಾದನು, ಚಂದ್ರನು ಕೆಂಪಾದನು. ಇನ್ನು ನೋಡ್ತೇವೆ ನಕ್ಷತ್ರಗಳು ಉದುರಿದವು ಎಂಬುದಾಗಿ. ಭಾರೀ ದೊಡ್ಡ ಉಲ್ಕಾಪಾತಗಳು ಆಗ್ತವೆ. ಉಲ್ಕಾಪಾತವನ್ನು ಕೂಡ ನಕ್ಷತ್ರಗಳು ಉದುರಿತು ಎನ್ನುವಂಥ ರೀತಿಯಲ್ಲಿ ಸತ್ಯವೇದ ಗ್ರಂಥದಲ್ಲಿ ಬರೆದಿರುವಂಥದ್ದನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅಂದರೆ ಇದೆಲ್ಲ ಏನಾಗ್ತದೆ, ಈಗಾಗಲೇ ನಾವು ನೋಡ್ತಾ ಇದ್ದೇವೆ, ಆದರೆ ಇದರ ಪ್ರಮಾಣ ಇನ್ನೂ ಕೂಡ ಹೆಚ್ಚಾಗ್ತದೆ. ಇದೆಲ್ಲ ಯೇಸು ಕ್ರಿಸ್ತನ ಬರೋಣವನ್ನು ಮುಂತುಳಿಸುವಂಥ ಕೆಲವು ಸೂಚನೆಗಳಾಗಿದ್ದಾವೆ. ಯೇಸು ಕ್ರಿಸ್ತನ ಬರೋಣದ ಕಾಲವನ್ನು ಸೂಚಿಸುವಂಥದ್ದು. ಯಾಕಂತ ಹೇಳಿದರೆ, ನಾನು ಆಗಲೇ ಹೇಳಿದ ಹಾಗೆ ಎಲ್ಲೋ 100-200 ವರ್ಷಕ್ಕೊಮ್ಮೆ ಆಗ್ತಾ ಇದ್ದಂಥ ಈ ಒಂದು ಪ್ರಾಕೃತಿಕವಾದಂಥ ಅಥವಾ ನೈಸರ್ಗಿಕವಾಗಿ ನಡೀತಾ ಇದ್ದಂಥದ್ದು ಎಂಬುದಾಗಿ ಭಾವಿಸಿದ್ದಂಥ ಘಟನೆಗಳು ಈಗ ಏನಾಗಿದೆ, ಸೂರ್ಯ ಚಂದ್ರ ನಕ್ಷತ್ರಗಳಲ್ಲಿ ಪ್ರತಿ ವರ್ಷ ನೋಡ್ತಾ ಇದ್ದೇವೆ, 2 ವರ್ಷಕ್ಕೊಮ್ಮೆ ನೋಡ್ತಾ ಇದ್ದೇವೆ. ಏನು ಗ್ರಹಣಗಳ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಸೂರ್ಯ ಚಂದ್ರ ಮುಂತಾದವುಗಳಲ್ಲಿ ಗ್ರಹಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇನ್ನು ಬೇರೆ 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 ರೀತಿಯ ಲಕ್ಷಣಗಳು ನಮಗೆ ಕಾಣಿಸ್ತಾ ಇದ್ದಾವೆ. ಇವೆಲ್ಲ ನೋಡುವಾಗ ಆಕಾಶದ ಲಕ್ಷಣಗಳು ಕೂಡ ಸತ್ಯವೇದ ಗ್ರಂಥದ ಪ್ರಕಾರ ನಮಗೆ ಕೂಗಿ ಹೇಳ್ತಾ ಇದೆ, ಯೇಸು ಕ್ರಿಸ್ತನ ಬರೋಣ ಹತ್ತಿರವಾಗಿದೆ, ಇನ್ನು ಸಮಯ ಹೆಚ್ಚು ಇಲ್ಲ. ಹಿಂದೆ ಇದನ್ನು ಹೇಳಿದ ಕಾಲಕ್ಕಿಂತಲೂ ಈಗ ಇದು ನಮ್ಮ ಕಣ್ಣ ಮುಂದೆ. ನಾವು 1900 ಅಥವಾ 2000 ಇಸವಿಗಿಂತ ಮುಂಚೆ ಕೂಡ ಇದ್ದವರೇ. ನಾವು ಆ ಕಾಲದಲ್ಲಿ ನೋಡಿದ್ದಕ್ಕಿಂತಲೂ 2000 ಇಸವಿ ಈಚೆ ಇದನ್ನು ಹೆಚ್ಚು ನೋಡ್ತಾ ಇದ್ದೇವೆ. ಅಂದರೆ ನಾವು ಆ ಕಡೆಯ ಒಂದು ಕಾಲಕ್ಕೆ, ಪಾಯಿಂಟಿಗೆ ತಲುಪ್ತಾ ಇದ್ದೇವೆ. ಯೇಸು ಕ್ರಿಸ್ತನ ಬರೋಣ ಹತ್ತಿರವಾಗಿದೆ. ನೋಡಿ, ಆ ಅಂತ್ಯಕಾಲದ ಪ್ರಾರಂಭದಲ್ಲೇ ಇದು ನಿಧಾನವಾಗಿ ಪ್ರಾರಂಭವಾಗಿತ್ತು, ಅಂದರೆ 2000 ವರ್ಷಗಳ ಹಿಂದೆ. ಈಗ ಅದು ಆ ಒಂದು ತೀವ್ರತರವಾದಂಥ ಅಥವಾ ಇದರ ಸಂಖ್ಯೆ ಬಹಳಷ್ಟು ಹೆಚ್ಚಿದಂಥ ಒಂದು ಪ್ರಮಾಣಕ್ಕೆ ಬಂದು ತಲುಪ್ತಾ ಇದೆ. ಇದನ್ನೆಲ್ಲ ನೋಡುವಾಗ ಯೇಸು ಕ್ರಿಸ್ತನ ಬರೋಣ ಹತ್ತಿರವಾಗಿದೆ, ಯುಗದ ಸಮಾಪ್ತಿ ಹತ್ತಿರವಾಗಿದೆ ಅಂತ ನಮಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ.
Praise the Lord. ಪ್ರೀತಿಯ ವೀಕ್ಷಕರೇ, ಆಕಾಶ ಮಂಡಲಗಳಲ್ಲಿ ಆಗುವಂಥ ಒಂದು ಬದಲಾವಣೆಗಳು, ವ್ಯತ್ಯಾಸಗಳು ಸೂಚಿಸ್ತಾ ಇದೆ ಕ್ರಿಸ್ತನ ಬರೋಣ ಹತ್ತಿರವಿದೆ, ಆತನ ಬರೋಣ ಇನ್ನೇನು ಬಾಗಿಲ ಬಳಿಯಲ್ಲಿದೆ ಎಂಬುದಾಗಿ. ಈಗಲೇ ಸೇವಕರು ಹೇಳಿದ ಹಾಗೆ ಸೂರ್ಯ ಚಂದ್ರ ನಕ್ಷತ್ರಗಳಲ್ಲಿ ಅನೇಕ ಸಂಗತಿಗಳನ್ನು ವಾಕ್ಯದ ಆಧಾರಿತವಾಗಿ ಹೇಳಿದರು. ಅದು ಈ ದಿನಗಳಲ್ಲಿ ಹೆಚ್ಚುತ್ತಾ ಇದೆ. ಅದನ್ನು ನಾವು ತಿಳ್ಕೊಳ್ಳೋಣ. ಕರ್ತನ ಬರೋಣ ಇನ್ನು ಇನ್ನೇನು ಬಾಗಿಲ ಬಳಿಯಲ್ಲಿದೆ ಎಂಬುದಾಗಿ. ಆದರೆ ನನ್ನನ್ನು ಕೇಳುವಂಥ ಪ್ರೀತಿಯ ವೀಕ್ಷಕರೇ, ಕ್ರಿಸ್ತನ ಬರೋಣ ನಾವು ಅದು ಇದೇ ಮಾತ್ರವಲ್ಲ, ಹತ್ತಿರಕ್ಕೆ ಬಂದಿದ್ದೇವೆ. ಆದರೆ ನಾವು ಸಿದ್ಧರಾಗಿರೋಣ, ಆತನ ಬರಣಕ್ಕೆ ನಮ್ಮನ್ನೇ ನಾವು ಸಿದ್ಧಪಡಿಸಿಕೊಳ್ಳೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ಈ ಒಂದು ಭಾಗದಲ್ಲಿ ಆಕಾಶ ಮಂಡಲದಲ್ಲಿ ಆಗುವಂಥ ವ್ಯತ್ಯಾಸ ಕ್ರಿಸ್ತನ ಬರಣಕ್ಕೆ ಹೇಗೆ ಸೂಚನೆ ಎಂಬುದಾಗಿ ವಾಕ್ಯಾಧಾರಿತವಾಗಿ ತಿಳಿಸಿದಂಥ ದೇವ ಸೇವಕರಿಗೆ aasare TV ಪರವಾದ ವಂದನೆಗಳು. Pastor, praise Lord. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.